ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯು ನೀ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ. ಅಂಬುಜಾಕ್ಷಿಯೇ ನಿನಗೆ, ಅಂಬುಜಾಕ್ಷಿಯೇ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನು. ಪೀತಾಂಬರವನುಟ್ಟು ಸರ್ವಾಭರಣವಿಟ್ಟು, ಪೀತಾಂಬರವನುಟ್ಟು ಸರ್ವಾಭರಣವಿಟ್ಟು, ವರಮಾಲೆ ಮಂಟಪಕ್ಕೆ ಬಾರೆ ನಾರಾಯಣಿ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯು ನೀ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ. ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ಕಲ್ಲಾರ ಪುಷ್ಪಗಳು ಎಲ್ಲ ಸಮರ್ಪಿಸುವೆ. ಬಲ್ಲಿದ ಬಕುತಾರ ಅಭಿಷ್ಟವ ಸಲ್ಲಿಸೆಂದು, ಬಲ್ಲಿದ ಬಕುತಾರ ಅಭಿಷ್ಟವ ಸಲ್ಲಿಸೆಂದು, ವೈಕುಂಠ ಕೊಲ್ಲಾಪುರದಿ ನೆಲೆಸಿರುವೆ ತಾಯೆ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯು ನೀ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ. ಅರ್ಘ್ಯಪಾದ್ಯ ಚಮನ, ಅರ್ಘ್ಯ ಪಾದ್ಯ ಚಮನ ಮಧುಪರ್ಕದಿಂದಲಿ ಅಗ್ರ ಪೂಜೆಯ ಗೈವೆ. ಸಮುದ್ರ ಸುತಳೆ ಶುದ್ಧವಾದ ಮನಸ್ಸಿನಲ್ಲಿ, ಸಮುದ್ರ ಸುತಳೆ ಶುದ್ಧವಾದ ಮನಸ್ಸಿನಲ್ಲಿ ಶುಭ್ರವಾದ ವಸ್ತ್ರವನ್ನು ಅರ್ಪಿಸುವೆನು. ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯು ನೀ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ. ಪೂಜಿಪೆನೆ ನಿನ್ನ. ಸಡಗರದಿಂದಲಿ, ಸಡಗರದಿಂದಲಿ ಮಡದಿಯರೆಲ್ಲರೂ ಉಡಿಯ ತುಂಬುವರಮ್ಮ. ಬಿಡಿ ಬಿಡಿ ಮಲ್ಲಿಗೆ ನಡೆ ಮೂಡಿ ಹಾಸುವೆ, ಬಿಡಿ ಬಿಡಿ ಮಲ್ಲಿಗೆ ನಡೆ ಮೂಡಿ ಹಾಸುವೆ, ಕಡಲಾಬ್ಧಿ ಶಯನಳೆ ನಡೆದು ಬಾರಮ್ಮ ತಾಯೆ. ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯು ನೀ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ. ಪೂಜಿಪೆನೆ ನಿನ್ನ. ಶೇಷಶಯನ ರಾಣಿ, ಶೇಷಶಯನ ರಾಣಿ ದೋಷ ವರ್ಜಿಸು ಎಂದು ಮೀಸಲು ತಂದಿಹೆನು. ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು, ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು, ಅಷ್ಟೈಶ್ವರ್ಯ ನೀಡೆ ಲಕ್ಷ್ಮೀ ದೇವಿಯೇ ನೀನು. ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯು ನೀ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ. ನಿತ್ಯ ತೃಪ್ತಳೆ ನಿನಗೆ, ನಿತ್ಯ ತೃಪ್ತಳೆ ನಿನಗೆ ಮುತ್ತಿನ ರತಿ ಎತ್ತಿ ಭಕ್ತಿಯಿಂದೆರಗುವೆನು. ಸಂಪತ್ತು ದಂಪತ್ತು ಎತ್ತ ಮಕ್ಕಳಿಗಿತ್ತು, ಸಂಪತ್ತು ದಂಪತ್ತು ಎತ್ತ ಮಕ್ಕಳಿಗಿತ್ತು, ಆಪತ್ತು ಬಿಡಿಸಮ್ಮ ಅನಂತ್ಯಾಧೀಶನ ರಾಣಿ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯು ನೀ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ.